ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಇದು ಇಬ್ಬರ ಅನಾಥ ಹುಡುಗರ ಕತೆ.
ಇಲ್ಲ ಅಣ್ಣ, ನಂಗೆ ಭಾಳ ಹೊಟ್ಟೆ ಹಸಿರು ಅಣ್ಣ. ಹೋಲಪ್ಪ, ನಿಂಗೆ ಏನು ತರ್ಲಿ? ಇಲ್ಲ ಅಣ್ಣ, ಬಿಸ್ಕೆಟ್ ತೊಗೊಂಬರುವ ಅಣ್ಣ. ಆಯ್ತಪ್ಪ, ನಿಮ್ಮ ಅಂಕಲ್ ನಾ ತರ್ತೀನಿ ಈಗ. ಅಂಕಲ್, ಒಂದು ಬಿಸ್ಕೆಟ್ ಕೊಡ್ರಿ.
ಏ ಅಪ್ಪಿ, ರೊಕ್ಕ ತಗೋ.
ಈಗ ತಗೋತಮ್ಮ. ನನ್ನ ಬಿಸ್ಕೆಟ್ ತೊಂಬರ ತರ್ಲಿಲ್ಲ ಅಂದ್ರೆ ನೋಡ. ಏ, ನನ್ ಫೋನ್ ಕಸ್ಕೊಂಡು ಕಸ್. ತಮ್ಮ, ಇಲ್ಲಿ ಬೇಡ, ಮೊದ್ಲಕ್ಕ ಫೋನ್ ಕಸ್ಕೊಂಡು ಬಂದೇನೆ, ಬೇರೆಯವ್ರಿಗೆ ಹೋಗಿ ಕೆಲಸ ಮಾಡಮ್ಮ ನಡಿಯಪ್ಪ. ಅಣ್ಣ, ನಂಗೆ ಊರ್ ಬಿಟ್ಟು ಬರಲ್ಲ ತಮ್ಮ, ಲಾಸ್ಟ್ ಹೇಳ್ತೀನಿ ಬಾ, ಯಾಕಂದ್ರೆ ನಾನು ಹೋದ್ ಅಣ್ಣ, ನಾ ಬರಲ್ಲ. ಈಗ ತಗೋತಮ್ಮ, ಇದ್ರಾಗ ನನ್ನ ನಂಬರ್ ಅದ, ಯಾವಾಗ ಬೇಕು ಬೇಕಾದಾಗ ಫೋನ್ ಹಚ್ಚು.
ನಮ್ಮ ಅಣ್ಣ ನೆನಪಲ್ಲತ್ತನಲ್ಲಪ್ಪ, ನಮ್ಮ ಅಣ್ಣ ಫೋನ್ ಮಾಡಕು ನಂಬರ್ ಅಂತ ಕೊಟ್ಟನ. ಅಣ್ಣ, ಜರ ಫೋನ್ ಮಾಡಾತ್ ಮೊಬೈಲ್ ಜರ. ಹಾಂ, ಹಲೋ ಅಣ್ಣ, ನಾ ಸಿದ್ದು ಇದ್ದಣ್ಣ, ನಿನ್ನ ತಮ್ಮ. ಹಾಂ ಅಣ್ಣ, ಇಲ್ಲೇ ಊರಾಗಿದ್ದಲ್ಲ, ಅದೇ ನಿಂಗೆ ನೋಡ್ಬೇಕಂತ ಅಣ್ಣ, ಭಾಳ ನೆನಪಲ್ಲತ್ತೈತಿ, ಅದಕ್ಕೆ ಬರ್ಬೇಕಲ್ಲತ್ತಿ. ಎಲ್ಲಿದೆ ಅಣ್ಣ? ಸಿಟಿಯಾಗಿದೆ ಅಣ್ಣ. ಆಯ್ತಣ್ಣ, ಬರ್ತೀವಿ ಅಣ್ಣ, ಬರ್ತೀನಿ. ಅಲ್ಲೇ ಬಂದು ಒಂದು ಸಲ ಫೋನ್ ಮಾಡ್ತೀನಿ ಅಣ್ಣ. ನನ್ನ ತಮ್ಮ ಬಂದಿದ್ದಂತೀನಿ, ಫೋನ್ ಹಚ್ತೀನಿ. ಹಾಂ, ಅಲ್ಲ ತಮ್ಮ, ಎಲ್ಲಿದೆ? ಬಸ್ ಸ್ಟ್ಯಾಂಡ್ದಾಗ ಇದೆ. ಹಾಂ, ಅಲ್ಲಿ ರಾಮಣ್ಣ ಮನೆ ಯಾರಿಗೆ ಕೇಳು ಹೇಳ್ತಾರ. ಅಲ್ಲ, ಗೇಟಿಗೆ ಬಂದು ನಿಂತಿರ್ತನಪ್ಪ, ಇಲ್ಲೇ ಬಸ್ ಸ್ಟ್ಯಾಂಡ್ ಬಲ್ಲೇ ಮನೆ, ರಾಮಣ್ಣ ಮನೆ ಅಂತ ಹೇಳ್ತಾರೆ. ಹಾಂ, ಆಯ್ತು.
ಏ ಬಾರ ತಮ್ಮ, ಅಲ್ಲೇ ನಿಂತಿ ಬಾ, ಒಳಗ್ ಬಾ. ಹೊಂಟಿ ಅಣ್ಣ ಬಂದ. ಅಣ್ಣ, ಇದು ಎಲ್ಲ ಮನೆ ನಿದ್ದೆ. ಹೋಗಪ್ಪ, ಇದು ಮನೆಯೆಲ್ಲ ನಮ್ಮದೇ ನೋಡು. ಬಾಪ, ಒಳಗೆ ಬಾ, ಒಳಗೆ ಬಾ. ಹಾಂ ಅಣ್ಣ, ಬಂದಣ್ಣ ಬಂದ. ಕುಂದ್ರಪ್ಪ ತಮ್ಮ, ನೀ ಕುಂದ್ರು, ನಾನು ಜರ ವರ್ಕದ, ನಾನು ಮಾಡ್ತೀನಿ ವರ್ಕ. ಕುಂದ್ರು ನೀ, ಆರಾಮ್ ಕುಂದ್ರು. ಹಾಂ ಅಣ್ಣ, ಕುಂದಿರ್ತೀನಿ ಅಣ್ಣ. ಹಾಂ, ಹಲೋ ರವಿ, ಎಲ್ಲಿ ಬಂದಿದ್ಯಾ? ಹೌದು, ಆಯ್ತು, ಬರ್ತೀನಿ ತಗೋ, ಒಂದು ಐದು ನಿಮಿಷನಾಗ ಬರ್ತೀನಿ. ಆಯ್ತು, ಇಲ್ಲ ತಮ್ಮ, ಅಲ್ಲ ಒಳಗೆ ಅಡುಗೆ ಅದ, ಊಟ ಮಾಡ, ನಾ ಬರ್ತೀನಿ ಜರ, ನಮ್ಮ ದೋಸ್ತ ಕರ್ದಾನ. ಹ್ಞೂ ಅಣ್ಣ, ನಾ ಹೊಂತೀನಿ ತಗೋ ಅಣ್ಣ ಇವಾಗ. ಹಾಂ ಹಾಂ. ಇದಕ್ಕೆ ಅಂತಾರೆ ಏನೋ ಇಲ್ಲ, ಟಿ ವಿ ಇದ್ದಂಗೆ ಅದ. ನಮ್ಮ ಅಣ್ಣ ಇಟ್ಟಂಗೆ ಆಸ್ತಿ ಮಾಡ್ಯಾನ, ಒಬ್ಬನೇ ಐತಿ, ಬರ್ತಾರೆ ನನಗೆ. ನಾನೇ ಏನು ಗಳಿಸಿನ, ಭಾಳ ಹೈರಾಣದಪ್ಪ ಬದುಕಿ ಮುಂದೆ ಏನು ಮಾಡೋ ಗೊತ್ತಾಗಲ್ಲ. ಅದು ಏನು ಮಾಡೋಕಪ್ಪ, ಇದು ಒಂದು ಗೊತ್ತಾಗಲ್ಲ. ನಮ್ಮ ಅಣ್ಣ ಅಂತ ಇಟ್ಟು ಆಸ್ತಿ ಬಿಡೋಣ, ನಾ ಏನು ಮಾಡಿದ್ದೀನ? ಹಾಂ, ನಾವು ಇಬ್ಬರು ಅಂತೂ ಅನಾಥರಿದ್ದೀವು. ನಮ್ಮ ಅಣ್ಣಗೆ ಕೊಲೆ ಮಾಡೋದಂದ್ರೆ ನಡೀತದ, ಇದು ಆಸ್ತಿ ಎಲ್ಲ ನಂದೇ ಆಗ್ತದ, ಆರಾಮಿರ್ಬೋದು ನಾನೇ ರಾಜ ಇದ್ದಂಗೆ. ಇವಾಗ ಬರಲಿ ಮಕ್ಕಳ, ಇವ ಹೆಂಗೆ ನೋಡಿ ಮುಗಿಸ್ಬಿಡ್ತೀನಿ ಇವನಿಗೆ ಇವತ್ತು. ಹೆಂಗೆ ಮಾಡಿ ಇವತ್ತು ನೆಸಗಿನಾಗೆ ಇವನಿಗೆ ಚಾಕು ಹೊಡೆದ್ರೆ ಮುಗಿತು, ಇಲ್ಲೇ ಇರ್ತೀನಪ್ಪ. ಅಣ್ಣ ಮಕ್ಕೋಣ, ರಾತ್ರಿಗೆ ಅದ. ಆತ ಮನೆ ಮಕ್ಕಳ ಮಕ್ಕೋತೀನಿ, ಬರ್ತೀನ ಮಕ್ಕಳ. ಆಯ್ತು, ಬರ್ತೀನಿ ಒಂದು ಐದು ನಿಮಿಷ. ಹೌದು, ಆಯ್ತು ಅಣ್ಣ.
ಎಲ್ಲ ಆಸ್ತಿ ನಂದೇ ಆಯ್ತಪ್ಪ. ಯಾವ ಕೊಲೆ ಮಾಡ್ದ ಎಲ್ಲ ಈಗ ನಂದೇ ಅದ ಆಸ್ತಿ, ಎಲ್ಲ ನಂದೇ ಆಯ್ತು ಈಗ. ನಾನೇ ರಾಜ ಈ ಮನೆಗೆಲ್ಲ, ನಾನೇ ರಾಜ ಈಗೆಲ್ಲ ನಂದೇ. ಹ್ಮ್. ಎಲ್ಲ ನಂದೇ, ಎಲ್ಲ ನಂದೇ, ಎಲ್ಲ ನಂದೇ ಆಯ್ತು. ನಾನೇ ರಾಜ. ನಮ್ಮ ಅಣ್ಣ ಕೊಲೆ ಮಾಡ್ದ ನಾನೇ ಈಗ, ನಂದೇ ಅಲ್ಲ ಇದು, ನಂದೇ. ನಮ್ಮ ತಮ್ಮ ಆಸ್ತಿ ಕಾಲ ಹುಚ್ಚಾದ್ನ. ಈ ವಿಡಿಯೋ ಮೂಲಕ ತಿಳಿಸುವುದೇನೆಂದರೆ, ಹಣ ಆಸ್ತಿಗಿಂತ ಸಂಬಂಧಕ್ಕೆ ಬೆಲೆ ಕೊಡಿ.